ಪೂತಿ ನರಸಿಂಹಾಚಾರ್ಯರ ಸಾಹಿತ್ಯ ಸೃಷ್ಟಿಯು ಕಾವ್ಯ, ನಾಟಕ, ಲಲಿತ ಪ್ರಬಂಧ, ಭಾವಪ್ರಬಂಧ, ಕಾವ್ಯಾರ್ಥ ಚಿಂತನೆ, ಅನುವಾದ ಮುಂತಾದ ಪ್ರಕಾರದಲ್ಲಿ ಹಂಚಿಕೊಂಡಿದೆ. ಶ್ರೀ ಪುತಿನರವರ ಪೂರ್ಣ ಹೆಸರು ಪುರೋಹಿತ ತಿರುನಾರಾಯಣ ಅಯ್ಯಂಗಾರ್ ನರಸಿಂಹಾಚಾರ್. ಇವರು ಹುಟ್ಟಿದ್ದು ಮಂಡ್ಯ ಜಿಲ್ಲೆಯ ಪ್ರಖ್ಯಾತ ತೀರ್ಥಕ್ಷೇತ್ರವಾದ ಮೇಲುಕೋಟೆಯಲ್ಲಿ ಹದಿನೇಳು ಮೂರು ಸಾವಿರದ ಒಂಬೈನೂರ ಐದರಂದು. ತಂದೆ ಪುರೋಹಿತ ತಿರುನಾರಾಯಣ ಅಯ್ಯಂಗಾರ್, ತಾಯಿ ಗೊರೂರಿನ ರಾಜಮ್ಮ. ಸಾವಿರದ ಒಂಬೈನೂರ ಇಪ್ಪತ್ತಾರರಲ್ಲಿ ಮೈಸೂರಿನಲ್ಲಿ ಬಿ ಎ ಪದವಿ, ತತ್ವಶಾಸ್ತ್ರ, ವೇದಾಂತ ದರ್ಶನ, ಸಂಸ್ಕೃತ ಮುಖ್ಯ ವಿಷಯಗಳು. ಪುತಿನ ಉದ್ಯೋಗಕ್ಕೆ ಸೇರಿದ್ದು ಸೈನ್ಯದ ಇಲಾಖೆಯಲ್ಲಿ, ಸೆಕ್ರೆಟರಿಯೇಟ್, ಶಾಸನಸಭಾ ಕಚೇರಿಯಲ್ಲಿ ಸಂಪಾದಕರಾಗಿ ಎಂಟು ವರ್ಷ. ಸಾವಿರದ ಒಂಬೈನೂರ ಅರವತ್ತರಲ್ಲಿ ನಿವೃತ್ತರಾದರು. ನಿವೃತ್ತರಾದ ಮೇಲೆ ಸುಮಾರು ಮೂರು ವರ್ಷ ಕನ್ನಡ ವಿಶ್ವಕೋಶ ಕಚೇರಿಯಲ್ಲಿ ಕೆಲಸ. ಮೈಸೂರು ವಿಶ್ವವಿದ್ಯಾಲಯ ಪ್ರಕಟಿಸಿದ ಇಂಗ್ಲಿಷ್ ಕನ್ನಡ ನಿಘಂಟು ಪರಿಷ್ಕೃತ ಮುದ್ರಣದ ಸಂಪಾದಕರಾಗಿ ಕನ್ನಡ, ಇಂಗ್ಲಿಷ್, ಸಂಸ್ಕೃತ ಭಾಷೆಗಳಲ್ಲಿ ಪಾಂಡಿತ್ಯ ಹೊಂದಿದ್ದ ಪುತಿನ ಸೇವೆ ಸಲ್ಲಿಸಿದರು. ಪುತಿನ ನಿಷ್ಠಾವಂತ ಆಸ್ತಿಕರು. ಸಂಧ್ಯಾವಂದನೆ, ದೇವರ ಪೂಜೆ, ಶ್ರಾದ್ದಾದಿ ಕರ್ಮಗಳಲ್ಲಿ ಬಹಳ ಆಸ್ಥೆ.
ನನ್ನೊಳು ನಾ ನಿನ್ನೊಳು ನೀ ಒಲಿದ ಮುಂತಿಂತೆ ನಾನೀ, ನಿನ್ನೊಳು ನಾ ನನ್ನೊಳು ನೀ ಒಲಿದ ಮೇಲಿಂತೆ ನಾನೀ, ಇದೇ ಒಲವಿನ ಸರಿಗಮ ಪದನೀ.
ನನ್ನೊಳು ನಾ ನಿನ್ನೊಳು ನೀ ಒಲಿದ ಮುಂತಿಂತೆ ನಾನೀ. ನಿನ್ನೊಳು ನಾ ನನ್ನೊಳು ನೀ ಒಲಿದ ಮೇಲಿಂತೆ ನಾನೀ. ಇದೇ ಒಲವಿನ ಸರಿಗಮ ಪದನೀ.
ಸುಬ್ಬಣ್ಣ ರಂಗನಾಥ ಯಕ್ಕುಂಡಿಯವರ ಪ್ರಕಾರ ಶ್ರೀ ಪುತಿನಾರವರ ಈಚಲು ಮರದ ಕೆಳಗೆ ಎಂಬ ಪ್ರಬಂಧ ಸಂಗ್ರಹ ಕನ್ನಡ ಸಾಹಿತ್ಯದಲ್ಲಿ ಅಭಿಮಾನ ಪಡಬೇಕಾದ ಗ್ರಂಥವಾಗಿದೆ. ಜೀವನದಲ್ಲಿ ತಾವು ಅನುಭವಿಸಿದ ಹಲವಾರು ರಸನಿಮಿಷಗಳನ್ನು ಕುರಿತು ತಮ್ಮ ಆತ್ಮ ಸಂಸ್ಕಾರದ ಅಪೂರ್ವ ಸಂದರ್ಭಗಳನ್ನು ಆಯ್ದು ಚಿತ್ರಿಸಿದ್ದಾರೆ. ಅವರ ಗದ್ಯ ಸಾಹಿತ್ಯದ ಸರಳತೆಯಲ್ಲಿಯೂ ಕಾವ್ಯದ ಸೌರಭ ಸಾಂದ್ರವಾಗಿ ಹರಡಿದೆ. ಸಾಮಾನ್ಯವೆಂದು ತೋರಬಹುದಾದ ಸಂಗತಿಗಳಿಗೂ ಅನುಭವಗಳಿಗೂ ಅಸಾಮಾನ್ಯವಾದ ಕಾವ್ಯ ಸೌಂದರ್ಯವನ್ನು ತೊಡಿಸಿದ್ದಾರೆ.
ವ್ಯಥೆಗಳ ಕಳೆಯುವ ಕಥೆಗಾರ, ನಿನ್ನ ಕಲೆಗೆ ಯಾವುದು ಭಾರ. ವ್ಯಥೆಗಳ ಕಳೆಯುವ ಕಥೆಗಾರ, ನಿನ್ನ ಕಲೆಗೆ ಯಾವುದು ಭಾರ. ಯಾವುದು ವಿಸ್ತರ ಯಾವುದು ದುಸ್ತರ, ನಿನಗೆಲೆ ಹರ್ಷದ ಹರಿಕಾರ, ನಿನಗೆಲೆ ಹರ್ಷದ ಹರಿಕಾರ. ವ್ಯಥೆಗಳ ಕಳೆಯುವ ಕತೆಗಾರ, ನಿನ್ನ ಕಲೆಗೆ ಯಾವುದು ಭಾರ. ಕಪಿಹಾರಿತು ಹೆಗ್ಗಡಲನು ಎಂಬೆ, ಕಡಲನೆ ಕಡೆದರು ಬೆಟ್ಟದೊಳೆಂಬೆ. ಕಪಿಹಾರಿತು ಹೆಗ್ಗಡಲನು ಎಂಬೆ, ಕಡಲನೆ ಕಡೆದರು ಬೆಟ್ಟದೊಳೆಂಬೆ. ನಿನ್ನೂಹೆಯ ಹೇರಾಳವ ತುಂಬೆ, ಸೃಷ್ಟಿಕರ್ತನಿಗೂ ಅರಿದೆಂಬೆ, ಸೃಷ್ಟಿಕರ್ತನಿಗೂ ಅರಿದೆಂಬೆ. ವ್ಯಥೆಗಳ ಕಳೆಯುವ ಕಥೆಗಾರ, ನಿನ್ನ ಕಲೆಗೆ ಯಾವುದು ಭಾರ.
ಶ್ರೀ ಪುತಿನಾರವರು ಅಂತರಂಗದ ಹೊಯ್ದಾಟಗಳನ್ನು, ಒಳಿತು ಕೆಡುಕುಗಳನ್ನು ಕನ್ನಡಿಯಲ್ಲಿ ಎಂಬಂತೆ ತೋರಬಲ್ಲರು. ಕಣ್ಣಿಗೆ ಕಟ್ಟುವಂತೆ ಪಾತ್ರಗಳನ್ನು ಚಿತ್ರಿಸಬಲ್ಲರು. ಸಣ್ಣ ಕತೆಗಾರನಿಗೆ ಬೇಕಾದ ಎಲ್ಲ ಕುಶಲ ಕೈಗಾರಿಕೆಯೂ ಇವರಲ್ಲಿದೆ. ಆದರೆ ಆ ಕಥೆಗಳ ಹಿನ್ನೆಲೆಯಲ್ಲಿ ಕನಸಿನ ಹೂಬಿಸಿಲು ಆಡುತ್ತಿರುತ್ತದೆ. ಕವಿಯ ಸಹೃದಯತೆಯಲ್ಲಿ ಸುಸಂಸ್ಕೃತವಾದ ತಿಳಿಮನಸ್ಸು ಕಥೆಯ ಉದ್ದಕ್ಕೂ ಮೂಕವಾಗಿ ನಿಂತು ನಲಿಯುತ್ತದೆ. ಪುತಿನಾರವರ ಭಾಗವತ ಪ್ರಜ್ಞೆ ಅವರ ಹಲವು ಗೀತನಾಟಕಗಳಲ್ಲಿ ಮತ್ತು ರಂಗವಲ್ಲಿಯಂತಹ ಕವಿತೆಗಳಲ್ಲಿ ಅವಿಚಾರಿತ ರಮಣೀಯವಾದ ಭಕ್ತಿ ನಂಬಿಕೆಗಳನ್ನೇ ಮೂಲ ನೆಲೆಯಾಗಿ ಹೊಂದಿರುವ ಪಾತ್ರ ಸೃಷ್ಟಿ ಕಾಣುತ್ತದೆ.
ಆ ತೂಗಿರಿ ರಘುರಾಮನ, ತೂಗಿರಿ ರಘುರಾಮನ, ಆ ತೂಗಿರಿ ರಘುರಾಮನ, ಆ ತೂಗಿರಿ ರಘುರಾಮನ, ಘನಶ್ಯಾಮನ ತೂಗಿರಿ ರಘುರಾಮನ. ಜನಕ ನಂದಿನಿಯ ಆ ಜೊತೆಗೆ ತೂಗಿರಿ ರಘುರಾಮನ, ಘನಶ್ಯಾಮನ ತೂಗಿರಿ ರಘುರಾಮನ.
ಎಚ್ ಎಸ್ ರಾಘವೇಂದ್ರ ರಾವ್ರವರ ಪ್ರಕಾರ ಮಲೆ ದೇಗುಲದಂತಹ ಕವಿತೆಗಳಲ್ಲಿ ಸ್ಪಷ್ಟವಾಗಿ ಗೋಚರಿಸುವಂತೆ ಆಲೋಚನೆಯ ಮೂಲಕ ದೇವರ ಪರಿಕಲ್ಪನೆಯನ್ನು ಕಂಡುಕೊಳ್ಳುವ ದಾರಿ ಒಂದು ಬಗೆಯ ಚಿಂತನ ತಪಸ್ಸು. ನನ್ನ ಮನಕೋ ನೀನು ಒಂದು ಅನುಮಾನ, ನನ್ನೆದೆಗೋ ನಿನ್ನಂತ ಸಮಾನ.
ಅಹಲ್ಯೆ, ಗೋಕುಲ ನಿರ್ಗಮನ, ಶಬರಿ, ದೋಣಿಯ ಬಿನ್ನದ, ವಿಕಟಕವಿ ವಿಜಯ, ಹಂಸದಮಯಂತಿ ಮತ್ತು ಇತರ ರೂಪಕಗಳು, ಶ್ರೀರಾಮ ಪಟ್ಟಾಭಿಷೇಕ, ಸತ್ಯಾಯನ ಹರಿಶ್ಚಂದ್ರ ಮತ್ತು ಜಾಹ್ನವಿಗೆ ಜೋಡಿ ದೀವಿಗೆ ಎಂಬ ನಾಟಕಗಳನ್ನು ಅವರು ರಚಿಸಿದ್ದಾರೆ. ಅನೇಕ ನಾಟಕಗಳು ಸಂಗೀತ ಮತ್ತು ಸಾಹಿತ್ಯಗಳ ಅರ್ಥಪೂರ್ಣ ಸಮನ್ವಯವಾಗಿದೆ. ವಿಕಟಕವಿ ವಿಜಯ ತನ್ನ ಕಾಲದ ರಾಜಕೀಯ ಪರಿಸ್ಥಿತಿಯ ಬಗ್ಗೆ ಕವಿಯ ಅಂತರಂಗದಲ್ಲಿ ಮೂಡಿರುವ ಪ್ರತಿಸ್ಪಂದನಗಳನ್ನು ಪ್ರತಿರೂಪದಲ್ಲಿ ಕಂಡರಳಿಸುವ ಪ್ರಯತ್ನ. ಅವರ ಅತ್ಯುತ್ತಮ ನಾಟಕಗಳಾದ ಗೋಕುಲ ನಿರ್ಗಮನ ಮತ್ತು ಅಹಲ್ಯೆ ತಮ್ಮ ಪುರಾಣ ಮೂಲದಲ್ಲಿಯೇ ಭಾವನಿರ್ಭರವಾದ ಹೃದಯ ವಿದ್ರಾವಕವಾದ ವಸ್ತುವನ್ನು ಒಳಗೊಂಡಿದೆ.
ಏಳಿ ರವಿಯು ಮೂಡ ಒಳಗೆ ಬಾನ ತಳಿರು ಬಾಡೊ ಒಳಗೆ ಇಂದು ಮಧುವು ಜಗವ ಜಗವ ಮುದದಿ ತೇಲಿಸುತ್ತ ಬರುವ ಇಂದು ಯುಗಾದಿಯು ಹೊಸ ವರ್ಷದಾದಿಯು ಇಂದು ಯುಗಾದಿಯು. ಏಳಿ ರವಿಯು ಮೂಡ ಒಳಗೆ ಬಾನ ತಳಿರು ಬಾಡೊ ಒಳಗೆ ಇಂದು ಮಧುವು ಜನವ ಜಗವ ಮುದದಿ ತೇಲಿಸುತ್ತ ಬರುವ ಇಂದು ಯುಗಾದಿಯು ಹೊಸ ವರ್ಷದಾದಿಯು ಇಂದು ಯುಗಾದಿಯು ಇಂದು ಯುಗಾದಿಯು ಇಂದು ಯುಗಾದಿಯು.
ಪುತಿನಾರವರು ಕನ್ನಡ ಕಾವ್ಯದಲ್ಲಿ ಒಂದು ದ್ವೀಪದಂತೆ ಇರುವುದಕ್ಕೆ ಕಾರಣವಾದ ಸಂಗತಿ ಎಂದರೆ ಕವಿತೆಯ ರೂಪಣ ಕ್ರಿಯೆಯಲ್ಲಿ ಅವರು ತೋರಿಸಿದ ಸ್ಥಗಿತತೆ. ಅವರ ಕವಿತೆಗಳಲ್ಲಿ ಶಾಬ್ದಿಕ ಕ್ಲಿಷ್ಟತೆ ಕಾಣಬಹುದು. ಅಪರೂಪದ ಪದಗಳ ಅರ್ಥವನ್ನು ತಿಳಿದುಕೊಂಡು ವ್ಯಾಖ್ಯಾರ್ಥವನ್ನು ಗ್ರಹಿಸಿದಾಗ ಸರಳವಾಗಿಯೇ ಅರ್ಥವಾಗುತ್ತದೆ. ಕಾವ್ಯದಲ್ಲಿ ಕಾಣುವ ಪ್ರಪಂಚವು ವಾಸ್ತವ ಪ್ರಪಂಚದ ಶುದ್ಧ ರೂಪ. ರಸಾವಸ್ಥೆಯಲ್ಲಿ ನಿಂತು ಭವವನ್ನು ನುಡಿಯುವುದೇ ಕವಿಯ ಕೆಲಸ. ಪುತಿನಾರವರ ಹಂಸದಮಯಂತಿ ಮತ್ತು ಇತರ ರೂಪಕಗಳ ಕೃತಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ, ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ದೊರೆತಿದೆ. ಮೈಸೂರು ವಿಶ್ವವಿದ್ಯಾಲಯದ ಗೌರವ ಡಾಕ್ಟರೇಟ್ ಇವರು ಪಡೆದಿದ್ದಾರೆ. ಚಿಕ್ಕಮಗಳೂರಿನಲ್ಲಿ ನಡೆದ ಐವತ್ಮೂರನೇ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿದ್ದರು.
ಕರ್ನಾಟಕ ಸಾಹಿತ್ಯ ರಂಗದ ಅತ್ಯುನ್ನತ ಪ್ರಶಸ್ತಿ ಪಂಪ ಪ್ರಶಸ್ತಿಯನ್ನು ಪುತಿನಾರವರಿಗೆ ನೀಡಿ ಗೌರವಿಸಿದರೆ ಕೇಂದ್ರ ಪದ್ಮಶ್ರೀ ಪ್ರಶಸ್ತಿ ನೀಡಿದೆ.
ಉರಿವ ಬಿಸಿಲಿರಲಿ ಕೊರೆವ ಚಳಿಯಿರಲಿ ಮನದೊಳಿರಲಿ ನಿನ್ನ ಧ್ಯಾನ, ಮನದೊಳಿರಲಿ ನಿನ್ನ ಧ್ಯಾನ. ಉರಿವ ಬಿಸಿಲಿರಲಿ ಕೊರೆವ ಚಳಿಯಿರಲಿ ಮನದೊಳಿರಲಿ ನಿನ್ನ ಧ್ಯಾನ, ನಮ್ಮ ಮನದೊಳಿರಲಿ ನಿನ್ನ ಧ್ಯಾನ. ಶರಣರ ನೆಲವೇ ತರುಣರ ಛಲವೇ ಚರಣ ತಲಕೆ ನಮ್ಮ ಪ್ರಾಣ. ಶರಣರ ನೆಲವೇ ತರುಣರ ಛಲವೇ ಶರಣ ತಲಕೆ ನಮ್ಮ ಪ್ರಾಣ. ಉರಿವ ಬಿಸಿಲಿರಲಿ ಕೊರೆವ ಚಳಿಯಿರಲಿ ಮನದೊಳಿರಲಿ ನಿನ್ನ ಧ್ಯಾನ, ನಮ್ಮ ಮನದೊಳಿರಲಿ ನಿನ್ನ ಧ್ಯಾನ.
ಪುತಿನಾರವರ ಮೊದಲ ಸಂಕಲನ ಹಣತೆ ಮಾಸ್ತಿಯವರ ಮುನ್ನುಡಿಯೊಂದಿಗೆ ಪ್ರಕಟವಾಯಿತು. ನಂತರ ಮಾಂದಳಿರು, ಶಾರದಾಯಾಮಿನಿ, ಗಣೇಶ ದರ್ಶನ, ರಸಸರಸ್ವತಿ, ಮಲೆದೇಗುಲ, ಹೃದಯ ವಿಹಾರಿ, ಇರುಳ ಮೆರಗು ಮತ್ತು ಹಳೆಬೇರು ಹೊಸ ಚಿಗುರು ಎಂಬ ಸಂಕಲನಗಳನ್ನು ಪ್ರಕಟಿಸಿದ್ದಾರೆ. ಪುತಿನ ಅವರು ಅನುಭವ ಮತ್ತು ಭಾವನೆಗಳಿಗೆ ಕಾವ್ಯ ರಚನೆಯಲ್ಲಿ ಕೊಡುವ ಸ್ಥಾನವು ಇತರ ಕವಿಗಳಲ್ಲಿ ಇರುವುದಕ್ಕಿಂತ ಭಿನ್ನವಾಗಿದೆ. ಒಂದು ಅನುಭವದ ಭೌತಿಕ ವಿವರಗಳಾಗಲಿ ಅಥವಾ ಆ ಅನುಭವದ ನೇರ ಪರಿಣಾಮವಾಗಿ ಮೂಡುವ ವಿಚಾರಗಳಾಗಲಿ ಅವರಿಗೆ ಅಮುಖ್ಯ. ಅನುಭವವು ಚಿಂತನಾ ಲಹರಿಯ ಪ್ರಾರಂಭಕ್ಕೆ ಪ್ರಚೋದಕವಾಗಿ ಮುಖ್ಯವಾಗಿ ವರ್ತಿಸುತ್ತದೆ. ಪುತಿನ ಅವರು ಭಾರತೀಯ ಕಾವ್ಯ ಮೀಮಾಂಸೆಯ ಪರಿಕಲ್ಪನೆಗಳಿಂದ ಪ್ರಭಾವಿತರಾಗಿದ್ದಾರೆ. ನಮ್ಮ ಸಂಸ್ಕೃತಿಯ ಸಾರಭೂತ ಸಂಗತಿಗಳನ್ನು ಪ್ರತೀಕಗಳ ರೂಪದಲ್ಲಿ ಪರಿಚಯಿಸುತ್ತಾರೆ. ಕಾವ್ಯಕ್ಕೂ ಸಂಸಾರಕ್ಕೂ ಏನು ಋಣ, ಅದರ ತವರು ಆ ಮಲೆಯ ಬನ. ನಮ್ಮ ಪುರಾಣದ ಕಥೆಯೊಂದರಲ್ಲಿ ಗರುಡನು ಅಮೃತ ಕುಂಭ ತರುತ್ತಾನೆ. ನಮ್ಮ ರಾಜಕೀಯ ಜೀವನದ ಗರುಡ ಬಹಳ ಎತ್ತರದ ವಿಚಾರದ ವ್ಯಕ್ತಿ. ಅವರ ದೇಶಪ್ರೇಮ ಸೂಸುವ ಕವನ ಇದು. ಈ ಕವನ ಪೂತಿ ನರಸಿಂಹಾಚಾರ್ಯರ ಕವನಗಳಲ್ಲಿ ನನ್ನ ಸ್ನೇಹಿತ ಶ್ರೀ ಭರತ್ಗೆ ಬಹಳ ಇಷ್ಟವಾದ ಕವನ.
ಅದನ್ನು ಹಾಡಿ ಕಳುಹಿಸಿದರು. ಆದರೆ ಅಂದು ರಾತ್ರಿಯೇ ಅಸುನೀಗಿದರು. ಅವರ ನೆನಪು ನನ್ನನ್ನು ಕಾಡುತ್ತಿದೆ. ಅವರ ಕಡೆಯ ಮಾತೇ ಈ ಕವನ. ನಂತರ ಮಲಗಿದವರು ಏಳಲಿಲ್ಲ, ಹೃದಯಾಘಾತದಿಂದ ಹೋಗಿಬಿಟ್ಟರು. ಆ ಕವನವನ್ನು ಇಲ್ಲಿ ಸೇರಿಸಿದ್ದೇನೆ.
ಮೇಲೊಂದು ಗರುಡ ಹಾರುತಿಹುದು, ಕೆಳಗದರ ನೆರಳು ಓಡುತಿಹುದು. ಮೇಲೊಂದು ಗರುಡ ಹಾರುತಿಹುದು, ಕೆಳಗದರ ನೆರಳು ಓಡುತಿಹುದು. ಅದಕ್ಕೋ ಅದರಿಚ್ಛೆ ಹಾದಿ, ಇದಕ್ಕೋ ಹರಿದತ್ತೆ ಬೀದಿ. ಅದಕ್ಕೋ ಅದರಿಚ್ಛೆ ಹಾದಿ, ಇದಕ್ಕೋ ಹರಿದತ್ತೆ ಬೀದಿ. ಮೇಲೊಂದು ಗರುಡ ಹಾರುತಿಹುದು.
ಶ್ರೀ ಪುತಿನ ಸ್ವಭಾವತಃ ಗಂಭೀರ ಪ್ರಕೃತಿಯವರು. ದೀರ್ಘವಾದ ಚಿಂತನೆ, ತಾತ್ವಿಕ ವಿಚಾರಗಳ ಮಂಥನದಲ್ಲಿ ತತ್ಪರರಾದ ಇವರ ಕೃತಿಗಳು ಇವರ ಪ್ರಗಲ್ಭ ಪಾಂಡಿತ್ಯಕ್ಕೆ ಒಪ್ಪು ನೀಡುತ್ತದೆ. ಕೆಲವು ಬರಹಗಳಲ್ಲಿ ತಿಳಿಯಾದ ಹಾಸ್ಯ, ವಿನೋದ ಹೊಳೆದು ನಿಲ್ಲುತ್ತದೆ. ಈ ಕವಿಯ ಮನಸ್ಸು ಭಗವಂತನ ಔದಾರ್ಯದೆದುರು, ಪ್ರಕೃತಿಯ ಅಪಾರ ಸೌಂದರ್ಯದ ಎದುರು ಮಗುವಿನ ಮನಸ್ಸಿನಂತೆ ಸರಳವಾದುದು, ಮುಗ್ಧವಾದುದು. ಹಂಗಿಲ್ಲದೆ ತಲೆಯ ನೆತ್ತಿ ಸಿಂಗದಂತೆ ನಡೆವೆವು, ಇದಿರಿಗೆದರ ಮಲೆಯ ಹತ್ತಿ ಮುದಗೊಂಡೇ ನಿಲುವೆವು. ಶ್ರೀ ಪುತಿನರವರು ಅರ್ಥ ಸಂಪತ್ತಿನಿಂದಲೂ ಶಬ್ದ ಸಂಪತ್ತಿನಿಂದಲೂ ಬಹು ಶ್ರೀಮಂತರಾದ ಕವಿ. ಕಾವ್ಯ, ಕಥೆ, ಪ್ರಬಂಧ, ಗೀತನಾಟಕಗಳಿಂದ ಕನ್ನಡ ಸಾಹಿತ್ಯವನ್ನು ಶ್ರೀಮಂತಗೊಳಿಸಿದ ಸಾಧಕರು. ನಮಸ್ಕಾರ. J N Jagannath.